Hello friends, welcome to All in One Kannada YouTube channel. ನಾನು ಕಳೆದ ದಿನ ಮಾಡಿರೋ ಯೂಟ್ಯೂಬ್ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂದ್ಕೋತೀನಿ. ಅದರ ಮತ್ತೆ ಹೆಚ್ಚಿನ ಮಾಹಿತಿಯನ್ನು ಕೊಡೋದಕ್ಕೋಸ್ಕರ ನಾನು ಮತ್ತೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಅಲ್ಲಿ ನಾನು ಶುಂ ನಾನು ಪಾಲಿಸಿದಂತಹ ಕೆಲವೊಂದು ವಿಧಾನಗಳನ್ನು ನಿಮಗೆ ತಿಳ್ಕೊ ತಿಳಿಯೋದಕ್ಕೆ ತಿಳಿಯಪಡಿಸೋದಕ್ಕೆ ಇಷ್ಟಪಡ್ತೇನೆ. ಮೊದಲದಾಗಿ ನಾನು ಶುಂಠಿಯ ಗೆಡ್ಡೆಗಳ ಆಯ್ಕೆ ಮಾಡ್ಕೊಳ್ಳೋದು ತುಂಬ ಅತ್ಯಗತ್ಯವಾಗಿರುತ್ತೆ. ಅದಕ್ಕೋಸ್ಕರ ನಾವು ರ್ಯಾಂಡಮ್ ಆಗಿ ಎಲ್ಲೋ ಸಿಗುತ್ತೆ ಅಲ್ಲಿ ಪರ್ಚೇಸ್ ಮಾಡ್ಕೋಬಾರ್ದು. ನಾವು ಶುಂಠಿಯ ಗೆಡ್ಡೆಯನ್ನು ಆಯ್ಕೆ ಮಾಡ್ಕೊಳ್ಳೋ ಫ್ಲ್ಯಾಟ್ಗೆ ನಾವು ವಿಸಿಟ್ ಮಾಡಿ, ಎಲ್ಲಿ ರೋಗ ಇಲ್ಲದೇ ಇರೋ ಫ್ಲ್ಯಾಟ್ಗಳಲ್ಲಿ ವಿಸಿಟ್ ಮಾಡಿ, ಅಲ್ಲಿ ನಾವು ಚೆನ್ನಾಗಿರೋ ಶುಂಠಿಗಳ ಶುಂಠಿ ಬೀಜವನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗಿರುತ್ತೆ. ನಾವು ರೋಗ ಆಗಿರೋ ಫ್ಲ್ಯಾಟಿಂದ ಶುಂಠಿ ತರೋದ್ರಿಂದ ಕೊಳೆ ರೋಗ ಮತ್ತು ಎಲೆ ಚುಕ್ಕಿ ರೋಗ ತುಂಬ ಜಾಸ್ತಿಯಾಗಿರುತ್ತೆ. ಅದಕ್ಕೋಸ್ಕರ ನಾವು ಒಳ್ಳೆಯ ಶುಂಠಿಯನ್ನು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಅದು ಆಯ್ಕೆ ಮಾಡಿಕೊಂಡ ನಂತರ ಬೀಜೋಪಚಾರ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಬೀಜೋಪಚಾರಕ್ಕೆ ಕೆಲವೊಂದು ಕೆಮಿಕಲ್ನ ಯೂಸ್ ಮಾಡಬೇಕಾಗುತ್ತೆ. ಒಂದನೇದಾಗಿ ಒಂದು ಇದೊಂದು ಎಕಲ್ಯಾಕ್ಸ್, ಇದು ಸಿಂಜೆಂಟಾ ಕಂಪ್ನಿದು. ಇದರಲ್ಲಿರೋ ಟೆಕ್ನಿಕಲ್ ಹೆಸರು ಕ್ವಿನಲ್ಫಾಸ್. ಇದು ಇದೊಂದೇ ಅಲ್ಲ ಅಂದರೆ ಇಂಡೋಫಿಲ್ ಕಂಪ್ನಿಲೂ ಈ ಟೆಕ್ನಿಕಲ್ ಇರೋ ಔಷಧಿ ಸಿಗುತ್ತೆ. ನೀವು ಯಾವುದೇ ಕಂಪ್ನಿಯ ಬ್ರ್ಯಾಂಡ್ನ ಬರೆಯೋಗದೇ ಆ ಟೆಕ್ನಿಕಲ್ ಕ್ಯುನಲ್ಫಾಸ್ನ ಯಾವುದೇ ಔಷಧಿಯನ್ನು ಯೂಸ್ ಮಾಡಿಕೊಂಡು ನೀವು ಯೂಸ್ ಮಾಡ್ಬೋದಾಗಿರುತ್ತೆ. ಮತ್ತು ಇದನ್ನು ನೀವು ಐದು ಐದು ಚೀಲಕ್ಕೆ ಒಂದು ನೂರು ಎಮ್ ಎಲ್ ಆ ಥರದಲ್ಲಿ ನೀವು ಇದನ್ನು ಮಿಶ್ರಣ ಮಾಡ್ಕೋಬೋದಾಗಿರುತ್ತೆ. ಇದರಲ್ಲಿ ಯಾವುದೇ ಬ್ರ್ಯಾಂಡ್ಗಳ ಮೊರೆ ಹೋಗದೆ ಕ್ವಿನಲ್ಫಾಸ್ ಎಂಬ ಟೆಕ್ನಿಕಲ್ನ ಯಾವುದೇ ಔಷಧಿಯನ್ನು ನೀವು ಪರ್ಚೇಸ್ ಮಾಡ್ಬೋದಾಗಿರುತ್ತೆ. ನಂತರ ಒಂದು ಫಂಗಿಸೈಡ್ನ ಯೂಸ್ ಮಾಡಬೇಕಾಗಿರುತ್ತೆ. ಅದು ಇದು ಸ್ಪ್ರಿಂಟ್, ಇದು ಇಂಡೋಫಿಲ್ ಕಂಪ್ನಿಯ ಸ್ಪ್ರಿಂಟ್ ಆಗಿರುತ್ತೆ. ಇದರಲ್ಲಿ ಕಾರ್ಬೆಸಮ್ ಟ್ವೆಂಟಿ ಫೈವ್ ಪರ್ಸೆಂಟ್ ಮತ್ತು ಮ್ಯಾಂಕೋಸಬ್ ಫಿಫ್ಟೀನ್ ಪರ್ಸೆಂಟ್ ಇರೋ ಕಾಂಟ್ಯಾಕ್ಟ್ ಮತ್ತು ಸಿಸ್ಟಮಿಕ್ ಇನ್ಸ್ ಇನ್ಸೆಕ್ಟಿಸೈಡ್ ಆಗಿರುತ್ತೆ. ಇದನ್ನು ನೀವು ಐದು ಚೀಲಕ್ಕಾದರೆ ಹಂಡ್ರೆಡ್ ಹಂಡ್ರೆಡ್ ಗ್ರಾಮ್ ಮತ್ತು ಇಪ್ ಹತ್ತು ಚೀಲಕ್ಕಾದರೆ ಟೂ ಫಿಫ್ಟಿ ಗ್ರಾಮ್ ಮತ್ತು ಒಂದು ಒಂದು ಹೆಕ್ ಇಪ್ಪತ್ತು ಚೀಲ ಆದರೆ ಅರ್ಧ ಎಕರೆ ಸ್ಪ್ರಿಂಟನ್ನು ಅರ್ಧ ಎಕರೆಗೆ ಅರ್ಧ ಕೆ ಜಿ ಸ್ಪ್ರಿಂಟನ್ನು ನಾವು ಬಳಸ್ಬೋದಾಗಿರುತ್ತೆ. ಇದಲ್ಲದೇ ನೀವು ಕೆಲವೊಬ್ಬರು ಬೇರೆ ಫಂಗಿಸೈಡ್ಗಳನ್ನು ಶಿಲೀಂಧ್ರನಾಶಕಗಳನ್ನು ಯೂಸ್ ಮಾಡ್ತಾರೆ, ನೀವು ಅದನ್ನು ಬಳಸ್ಬೋದಾಗಿರುತ್ತೆ. ಬಟ್ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ಪ್ರಿಂಟ್ನ ಯೂಸ್ ಮಾಡ್ತಾರೆ. ಇದಲ್ಲದೆ ಇನ್ನೂ ತುಂಬ ರೈತರು ಜಾಸ್ತಿ ಯೂಸ್ ಮಾಡ್ತಾರೆ, ಅದು ಸಾಫ್. ಇದು ಯು ಪಿ ಎಲ್ ಕಂಪ್ನಿಯ ಸಾಫ್ ಆಗಿರುತ್ತೆ. ಇದು ಇದು ಕಾಂಟ್ಯಾಕ್ಟ್ ಮತ್ತು ಸಿಸ್ಟಮೆಟಿಕ್ ಫಂಗಿಸೈಡ್ ಆಗಿರುತ್ತೆ. ಇದರಲ್ಲಿ ಕಾರ್ಬೋಸಮ್ ಟ್ವೆಲ್ ಪರ್ಸೆಂಟ್ ಮತ್ತು ಮ್ಯಾಂಕಸಬ್ ಸಿಕ್ಸ್ಟಿ ತ್ರೀ ಪರ್ಸೆಂಟ್ ಇರುತ್ತೆ. ಇದು ಇದೊಂದು ಅಲ್ಲದೆ ಸ್ವಾಲ್ ಕಂಪ್ನಿಯ ಟರ್ಫ್, ಇಂಡೋಫಿಲ್ನ ಸಿಕ್ಸರ್, ಈ ಹೆಸರಿನಲ್ಲಿ ತುಂಬ ಹೆಸರಿನಲ್ಲಿ ಇದು ಪ್ರಚಲಿತ ಮಾರ್ಕೆಟಲ್ಲಿ ಅವೈಲಬಲ್ ಇರುತ್ತೆ. ನೀವು ಯಾವುದು ಸಿಗುತ್ತೆ ಅದನ್ನು ನೀವು ಪರ್ಚೇಸ್ ಮಾಡಿಕೊಂಡು ನೀವು ಇದನ್ನು ಯೂಸ್ ಮಾಡ್ಬೋದಾಗಿರುತ್ತೆ. ಇದು ಸೇಮ್ ಹತ್ತು ಚೀಲಕ್ಕಾದರೆ ಕಾಲು ಕೆ ಜಿ ಮತ್ತು ಅರ್ಧ ಇಪ್ಪತ್ತು ಚೀಲಕ್ಕಾದರೆ ಅರ್ಧ ಕೆ ಜಿ, ಐದು ಚೀಲಕ್ಕಾದರೆ ನೂರು ಗ್ರಾಮ್ ಯೂಸ್ ಮಾಡ್ಬೋದಾಗಿರುತ್ತೆ. ಇದರಲ್ಲಿ ಸಾಫ್ ಅಥವಾ ಸ್ಪ್ರಿಂಟ್ ಅದರಲ್ಲೂ ಒಂದನ್ನು ಯೂಸ್ ಮಾಡ್ಬೋದಾಗಿರುತ್ತೆ. ನೆಕ್ಸ್ಟ್ನೇದಾಗಿ ನಾವು ಒಂದು ಟಾನಿಕ್ನ ಯೂಸ್ ಮಾಡಬೇಕಾಗಿರುತ್ತೆ. ಟಾನಿಕ್ನ ಏನಕ್ಕೆ ಯೂಸ್ ಮಾಡಬೇಕು ಅಂದರೆ, ಇದರಲ್ಲಿ ನಿಮ್ಮ ಶುಂಠಿ ಮೊಳಕೆ ಚೆನ್ನಾಗಿ ಬರೋದಕ್ಕೆ ನೀವು ಹ್ಯೂಮಿಕ್ ಆಸಿಡ್ ಕಂಟೆಂಟ್ ಇರುವ ಯಾವುದಾದರೂ ಕಂಪ್ನಿಯ ನೀವು ಟಾನಿಕ್ನ ನೀವು ಪರ್ಚೇಸ್ ಮಾಡ್ಬೋದಾಗಿರುತ್ತೆ. ಇದೇ ಜೈವಿದೇ ಪರ್ಚೇಸ್ ಮಾಡಬೇಕು ಅನ್ನೋದೇನಿರಲ್ಲ. ಹ್ಯೂಮಿಕ್ ಆಸಿಡ್ ಇರೋ ಯಾವುದೇ ಯಾವುದು ಯಾವುದೇ ಯಾವುದು ಒಳ್ಳೆಯ ಕಂಪ್ನಿಯ ನೀವು ಟಾನಿಕನ್ನು ಪರ್ಚೇಸ್ ಮಾಡ್ಬೋದಾಗಿರುತ್ತೆ. ಇದು ಏನು ಮಾಡುತ್ತೆ ಅಂದರೆ ಶುಂಠಿ ಚೆನ್ನಾಗಿ ಮೊಳಕೆ ಬರೋದಕ್ಕೆ ಅನುಕೂಲ ಮಾಡುತ್ತೆ. ನೀವು ನೆಟ್ಟ ತಕ್ಷಣ ಚೆನ್ನಾಗಿ ಎಲ್ಲ ಒಂದೇ ಸಮನೆ ನಿಮಗೆ ಮೊಳಕೆ ಬರೋದಕ್ಕೆ ಈ ಹ್ಯೂಮಿಕ್ ಆಸಿಡ್ ಅನ್ನೋದನ್ನು ಬಳಸ್ತಾರೆ. ಅದಲ್ಲದೆ ಇದರಲ್ಲಿ ಫಲ್ವಿಕ್ ಆಸಿಡು ಮಿಕ್ಸ್ ಇರುತ್ತೆ, ನೀವು ಅದನ್ನು ಕೂಡ ಬಳಸ್ಬೋದಾಗಿರುತ್ತೆ. ನೆಕ್ಸ್ಟ್ನೇದಾಗಿ ಇದು ಅಡಿಷ್ನಲ್ ಆಗಿ ಯೂಸ್ ಮಾಡ್ತಾರೆ ರೈತರು, ಅದು ಬ್ಯಾಕ್ಟಿನ್ ನಾಶಕ್. ಈ ಬ್ಯಾಕ್ಟಿನ್ ನಾಶಕ್ ಮಲ್ಟಿಪ್ಲೆಕ್ಸ್ ಕಂಪನಿಯಿಂದ ಸಿಗುತ್ತೆ ಮತ್ತು ಇಂಡೋಫಿಲ್ ಕಂಪ್ನಿದು ಬ್ಯಾಕ್ಟೀರಿನಾಶಕ ಅವೈಲಬಲ್ ಇರುತ್ತೆ. ಇದು ನಿಮ್ಮ ಬ್ಯಾಕ್ಟೀರಿಯಾಗಳಿಂದ ಬರೋ ಡಿಸೀಸನ್ನು ಕಂಟ್ರೋಲ್ ಮಾಡುತ್ತೆ. ಇವೆಲ್ಲನೂ ನೀವು ಒಂದು ಮಿಶ್ರಣವನ್ನು ಮಾಡಿಕೊಂಡು ಒಂದು ಒಂದು ಡ್ರಮ್ಮಲ್ಲಿ ಮಿಶ್ರಣ ಮಾಡಿಕೊಂಡು ನೀವು ಶುಂಠಿಯನ್ನು ಹೆಜ್ಜಿ ನಂತರ ಅವನ್ನು ನೆರಳಲ್ಲಿ ಇಡಬೇಕಾಗಿರುತ್ತೆ. ಅದು ಮೊಳಕೆ ಎಲ್ಲ ನೀಟಾಗಿ ಬಂದಮೇಲೆ ನೀವು ಅದನ್ನು ನೀವು ಅದೇ ಮೊಳಕೆ ಎಲ್ಲ ನೆರಳಿಗೆ ಇಟ್ಟು ಮೊಳಕೆ ಎಲ್ಲ ಬಂದಮೇಲೆ ನೀವು ನೆಡ್ಬೋದಾಗಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಈ ವಿಷ ವಿಡಿಯೋ ಇಷ್ಟ ಆಗಿದ್ದರೆ ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ರೆಗ್ಯುಲರ್ ವಿಡಿಯೋಗೋಸ್ಕರ ನನ್ನ ಫಾಲೋ ಮಾಡಿ. Thank you, ಧನ್ಯವಾದಗಳು.